ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಲೋ ಸ್ನೇಹಿತರೆ, ಕೇಂದ್ರ ಸರ್ಕಾರದ ಒಂದು ಎರಡನೇ ಸಂಪುಟ ಸಭೆಯಲ್ಲಿ ರೈತರಿಗೆ ಭರ್ಜರಿ ಶುಭ ಸುದ್ದಿಯನ್ನು ನೀಡಲಾಗಿದ್ದು, ಭತ್ತ, ರಾಗಿ, ಮೆಕ್ಕೆಜೋಳ ಸೇರಿದಂತೆ 14 ಬೆಳೆಗಳ ಬೆಂಬಲ ಬೆಲೆ ಹೆಚ್ಚಳಕ್ಕೆ ಇಲ್ಲಿ ಅನುಮೋದನೆ ನೀಡಲಾಗಿದೆ. ಮೊದಲ ಸಂಪುಟ ಸಭೆಯಲ್ಲಿ 17ನೇ ಕಂತಿನ PM Kisan ಆರ್ಥಿಕ ನೆರವನ್ನು ಇಲ್ಲಿ ರೈತರಿಗೆ ವರ್ಗಾವಣೆ ಮಾಡಲಿಕ್ಕೆ ಅನುಮೋದನೆಯನ್ನು ನೀಡಲಾಗಿದೆ. ಈಗ ಎರಡನೇ ಸಂಪುಟ ಸಭೆಯಲ್ಲಿ ವಿವಿಧ ಬೆಳೆಗಳ ಕನಿಷ್ಠ ಬೆಲೆಗಳನ್ನು ಇಲ್ಲಿ ಏರಿಕೆಯನ್ನು ಮಾಡಲಾಗಿದೆ. ಯಾವ ಯಾವ ಬೆಳೆಗಳನ್ನು ಇಲ್ಲಿ ಹೆಚ್ಚು ಮಾಡಲಾಗಿದೆ ಅನ್ನೋದು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಬೆಳೆಗಾರರಿಗೆ ಅವರ ಉತ್ಪನ್ನಗಳಿಗೆ ಲಾಭದಾಯಕ ಬೆಲೆಗಳನ್ನು ಖಚಿತಪಡಿಸಿಕೊಳ್ಳಲಿಕ್ಕೆ ಸರ್ಕಾರವು 2024-25ರ ಮಾರುಕಟ್ಟೆ ಮುಂಗಾರು ಹಂಗಾಮಿಗಾಗಿ ಈ ಬೆಲೆಗಳ ಬೆಂಬಲ ಬೆಲೆಯನ್ನು ಏರಿಕೆ ಮಾಡಿದೆ. ಹಿಂದಿನ ವರ್ಷಕ್ಕಿಂತ ಬೆಂಬಲ ಬೆಲೆಯಲ್ಲಿ ಅಧಿಕ ಸಂಪೂರ್ಣ ಹೆಚ್ಚಳವನ್ನು ಎಣ್ಣೆ ಕಾಳುಗಳು ಮತ್ತು ದ್ವಿದಳ ಧಾನ್ಯಗಳಿಗೆ ಶಿಫಾರಸು ಮಾಡಲಾಗಿದೆ. ಉದಾಹರಣೆ, ಹುಚ್ಚೆಳ್ಳು ಕ್ವಿಂಟಲ್ಗೆ 983, ಎಳ್ಳು ಕ್ವಿಂಟಲ್ಗೆ 632 ಮತ್ತು ತೊಗರಿ ಹೆರ ಕ್ವಿಂಟಲ್ಗೆ 550. ಬನ್ನಿ ಸರಿಯಾಗಿ ನೋಡ್ತಾ ಹೋಗೋಣ. ಇಲ್ಲಿ MSP price list 2024ರ ಯಾವ ಬೆಳೆಗೆ ಎಷ್ಟು ಹೆಚ್ಚಳ ಮಾಡಲಾಗಿದೆ ಅನ್ನೋದು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಬನ್ನಿ. ಭತ್ತ ಸಾಮಾನ್ಯವಾಗಿ 2024-25ರಲ್ಲಿ 2300 ಮಾಡಿದ್ದಾರೆ. 2023-24 ಹೋಲಿಸಿದರೆ ಏರಿಕೆ 117 ರೂಪಾಯಿ ಆಗಿದೆ. ಭತ್ತ 2320 ಇದ್ದಿದ್ದು 117 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಜೋಳಕ್ಕೆ ಕೂಡ 3371 ಇದ್ದಿದ್ದು 191 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಜೋಳ ಮೇಲ್ದಂಡಿ 3421 ಮಾಡಿದ್ದಾರೆ, 196 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಸಜ್ಜೆ 2625 ಹೆಚ್ಚಳ ಮಾಡಿದ್ದಾರೆ, 125 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ರಾಗಿ 4290 ರೂಪಾಯಿ, 444 ಹೆಚ್ಚಳ ಮಾಡಿದ್ದಾರೆ. ಮೆಕ್ಕೆಜೋಳ 2225 ರೂಪಾಯಿ ಹೆಚ್ಚು ಮಾಡಿದ್ದಾರೆ, 135 ರೂಪಾಯಿ ಹೆಚ್ಚಳ ಆಗಿದೆ. ತೊಗರಿ 7550 ರೂಪಾಯಿಗೆ ನಿಗದಿಯಾಗಿದೆ, 550 ರೂಪಾಯಿ ಇಲ್ಲಿ ಹೆಚ್ಚಳ ಆಗಿದೆ. ಹಾಗೆ ಹೆಸರು 8682 ರೂಪಾಯಿ ಇಲ್ಲಿ ಹೆಚ್ಚಳವಾಗಿದೆ. ಇಲ್ಲಿ ಮುಖ್ಯವಾಗಿ ಹೋದ ವರ್ಷಕ್ಕಿಂತ ಈ ವರ್ಷ 124 ರೂಪಾಯಿ ಹೆಚ್ಚಾಗಿದೆ. ಉದ್ದು 7400 ರೂಪಾಯಿ ಮಾಡಿದ್ದಾರೆ. ಇದರಲ್ಲಿ ಹೋದ ವರ್ಷಕ್ಕಿಂತ ಈ ವರ್ಷ 450 ರೂಪಾಯಿ ಹೆಚ್ಚಳವಾಗಿದೆ. ಶೇಂಗಾ 6783 ರೂಪಾಯಿ ನಿಗದಿಪಡಿಸಿದ್ದಾರೆ, 406 ರೂಪಾಯಿ ಹೆಚ್ಚಳವಾಗಿದೆ. ಸೂರ್ಯಕಾಂತಿ 7280 ರೂಪಾಯಿ ನಿಗದಿಯನ್ನು ಮಾಡಿದ್ದಾರೆ, 520 ರೂಪಾಯಿ ಹೆಚ್ಚಳವಾಗಿದೆ. ಸೋಯಾಬೀನ್ 4892 ರೂಪಾಯಿ, ಇಲ್ಲಿ ಹೆಚ್ಚಳ 292 ರೂಪಾಯಿ ಮಾಡಿದ್ದಾರೆ. ಹಾಗೆ ಎಳ್ಳು 9267 ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ 632 ರೂಪಾಯಿ ಹೆಚ್ಚಳವಾಗಿದೆ.
ಹುಚ್ಚೆಳ್ಳು 8717 ರೂಪಾಯಿ ನಿಗದಿ ಮಾಡಿದ್ದಾರೆ ಈ ವರ್ಷ 2024-25ರಂದು 983 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಹತ್ತಿ ಮಧ್ಯಮ ಗಾತ್ರ 7121, 501 ರೂಪಾಯಿ ಹೆಚ್ಚಳ. ಹತ್ತಿ ಉದ್ದ ಗಾತ್ರ 7521, 501 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್. ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಮಿಸ್ ಮಾಡದೆ ನೋಡಿ. ಎಲ್ಲ ಬೆಲೆಗಳು, ಎಲ್ಲ ಧಾನ್ಯಗಳ ಒಂದು ಬೆಲೆಗಳು ಹೆಚ್ಚಾಗಿದ್ದಾವೆ. ಯಾವುದೇ ಕಾರಣಕ್ಕೂ ನೀವು ರೈತರಿಗೆ ತುಂಬ ಸಿಹಿ ಸುದ್ದಿ ಇದು. ಕೇಂದ್ರ ಸರ್ಕಾರದಿಂದ ಇದು ತುಂಬ ಸಿಹಿ ಸುದ್ದಿ. ನಿಮ್ಮ ಎಲ್ಲ ರೈತರಿಗೂ ಕೂಡ ನೀವೇನು ಮಾಡಿ ಇದನ್ನು ಶೇರ್ ಮಾಡಿ. ಯಾಕಂದರೆ ಪಾಪ ರೈತರು ಯಾವುದು ಹೆಚ್ಚಾಗಿ ಬೆಲೆ ಉಳ್ಳದಂತಹ ಒಂದು ಬೆಳೆಗಳನ್ನು ಬೆಳೀತಾರೆ, ಲಾಭ ಪಡೀತಾರೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಫ್ರೆಂಡ್ಸಿಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡ್ರಿ.